ಎಲ್ಲರಿಗೆ Simple tricks ಸ್ವಾಗತ. ಬನ್ನಿ, ಇದು 9ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1 2025-26ನೇ ಸಾಲಿನ ಹೊಸ ಪುಸ್ತಕದ ಅಭ್ಯಾಸ ಪ್ರಶ್ನೆಗಳು. ಅಧ್ಯಾಯ 01 ಪಾಶ್ಚಾತ್ಯ ಧರ್ಮಗಳಂತೇಳಿ ಕರಿತೀವಿ. ಈ ಪಾಶ್ಚಾತ್ಯ ಧರ್ಮಗಳಿಗೆ ಸಂಬಂಧಪಟ್ಟಂತ ಅಭ್ಯಾಸ ಪ್ರಶ್ನೆಗಳು ಯಾವ ಥರ ಇದ್ದಾವೆ ಅಂತೇಳಿ ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನ ನೋಡ್ಕೊಡ್ರಿ. ಫಸ್ಟ್ ಟೈಮ್ ಎಲ್ಲ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಭಾಗ 2ನು ಅಪ್ಲೋಡ್ ಆಗಿದ್ದಾವೆ, ಎಲ್ಲ ವಿಡಿಯೋಗಳು ನಿಮ್ಗೆ ಸಿಗ್ತಾವೆ. ನೆಕ್ಸ್ಟ್ ಫಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ, ಯಹೂದಿ ಧರ್ಮದ ಮೂಲ ಪುರುಷ ಡ್ಯಾಶ್ ಅಂತೇಳಿ ಬಿಟ್ಟ ಸ್ಥಳಗಳಿದಾವೆ. ಅಬ್ರಾಮ್ ಅಥವಾ ಎಬ್ರಹಾಮ್ ಅಂತೇಳಿ ನೀವು ಇದನ್ನ ಆನ್ಸರ್ನ ಬರೀಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಪಾರ್ಸಿ ಧರ್ಮದ ಸ್ಥಾಪಕರು ಯಾರು ಅಂತ ಕ್ವಶನ್ಸ್ ಇದೆ. ಜರಾತುಷ್ಟ್ರ ಈ ಪಾರ್ಸಿ ಧರ್ಮದ ಸ್ಥಾಪಕರು. ಯೇಸು ಕ್ರಿಸ್ತರು ಹುಟ್ಟಿದ ಸ್ಥಳ ಎಲ್ಲಿ ಅಂತ ಕ್ವಶನ್ಸ್ ಕೇಳ್ತಾನೆ. ಬೆತ್ಲೆಹೆಮ್ ಅಂತೇಳಿ ಯೇಸು ಕ್ರಿಸ್ತರು ಹುಟ್ಟಿದಂಥ ಸ್ಥಳ. ಯೇಸು ಕ್ರಿಸ್ತರನ್ನ ಶಿಲುಬೆಗೇರಿಸಿದಂಥ ಬೆಟ್ಟ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಗೋಲ್ಗತಾ. ಇದನ್ನೇ ಗುಡ್ ಫ್ರೈಡೆ ಅಂತ ಕೂಡ ಕರೀತಾರೆ. ನೆಕ್ಸ್ಟ್ ಕ್ವಶನ್ಸ್, ಕ್ರೈಸ್ತ ಧರ್ಮವು ರೋಮಿನ ರಾಜ್ಯ ಧರ್ಮವಾಗಿದ್ದು ಚಕ್ರವರ್ತಿ ಡ್ಯಾಶ್ನ ಆಳ್ವಿಕೆಯ ಅವಧಿಯಲ್ಲಿ ಅಂತ ಕ್ವಶನ್ಸ್ ಇದೆ. ಇದು ಕಾನ್ಸ್ಟಂಟೈನ್. ಇಲ್ಲಿ ಒಂದು ಏನು ಕಾನ್ಸ್ಟಂಟೈನ್ ಅಂತೇಳಿ ಇಲ್ಲಿ ಒಂದು ಅನುಸ್ವರ ಏನಾಗಿದೆಯಪ್ಪ ಅಂದ್ರೆ ಸಾದ್ ಮುಂದೆ ಮಿಸ್ ಆಗಿದೆ, ಅದನ್ನು ಬರ್ಕೊಡ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಮೊಹಮ್ಮದ್ ಪೈಗಂಬರರು ಹುಟ್ಟಿದ ಸ್ಥಳ ಮೆಕ್ಕಾದಲ್ಲಿ ಮೊಹಮ್ಮದ್ ಪೈಗಂಬರರು ಜನಿಸ್ತಾರೆ. ನೆಕ್ಸ್ಟ್, ಇಸ್ಲಾಂನ ಪವಿತ್ರ ಗ್ರಂಥ ಕುರಾನ್ ಆಗಿದೆ. ಮೊಹಮ್ಮದ್ ಪೈಗಂಬರರು ಉತ್ತರಾಧಿಕಾರಿಗಳನ್ನ ಡ್ಯಾಶ್ ಅನ್ನುವರು ಅಂತ ಕ್ವಶನ್ಸ್ ಇದೆ. ಅವರನ್ನ ಖಲೀಫರು ಅಂತೇಳಿ ಕರೆಯುತ್ತಾರೆ. ಯಹೂದಿ ಧರ್ಮದ 10 ಕಟ್ಟಳೆಗಳನ್ನ ಪಟ್ಟಿ ಮಾಡಿ ಅಂತ ಕ್ವಶನ್ಸ್ ಇದೆ. ಹೌದಾ?
ಯಾವೇ ಹೊರತಾಗಿ ಬೇರೆ ದೇವರಿಲ್ಲ, ಮೂರ್ತಿ ಪೂಜೆ ಸಲ್ಲದು, ದೇವರ ಹೆಸರಿಗೆ ಕಳಂಕ ತರಬಾರದು, ಸಬ್ಬತ ದಿನವನ್ನ ಪವಿತ್ರವೆಂದು ಕಾಣುವುದು, ತಂದೆ ತಾಯಿಯರನ್ನು ಗೌರವಿಸಬೇಕು, ವ್ಯಭಿಚಾರ ಸಲ್ಲದು, ಕಳ್ಳತನ ಮಾಡಬಾರದು, ಕೊಲೆ ಮಾಡಬಾರದು, ಸುಳ್ಳು ಹೇಳಬಾರದು, ಅಸೂಯೆ ಪಡಬಾರದು. ಇವು ಯಹೂದಿ ಧರ್ಮದ 10 ಕಟ್ಟಳೆಗಳನ್ನು. ನೆಕ್ಸ್ಟ್, ಪಾರ್ಸಿ ಧರ್ಮವು ವೈದಿಕಾಚರಣೆಗಳಿಗೆ ಹತ್ತಿರವಾಗಿದೆ, ಸಮರ್ಥಿಸಿ ಅಂತೇಳಿ ಕ್ವಶನ್ಸ್ ಇದೆ. ಇನ್ನು ಸಾಕಷ್ಟು ನೀವು ಬರ್ಕೋಬಹುದು. ಪಾರ್ಸಿ ಧರ್ಮವು ವೈದಿಕ ಆಚರಣೆಗೆ ಹತ್ತಿರವಾಗಿದೆ. ಒಳಿತು ಗೆಲುವು ಸಾಧಿಸುತ್ತದೆ. ಮಾನವನು ಒಳಿತನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಇವರ ಸೂರ್ಯೋಪಾಸನೆ. ನೆಕ್ಸ್ಟ್, ಪಾರ್ಸಿ ಧರ್ಮ ಗ್ರಂಥವಾದ ಅವೆಸ್ತಾದಲ್ಲಿ ಪದ್ಯಶ್ಲೋಕ ಸಾಹಿತ್ಯವನ್ನು ಗಾಥಾ ಎಂದು, ಅವರ ಪೂಜೆ ಆರಾಧನೆ ಆಚರಣೆಗಳ ಸಂಬಂಧಿಸಿದ ಭಾಗವನ್ನು ಯಶ್ನ ಎಂದು, ಇವೆಲ್ಲವೂ ಸಂಸ್ಕೃತ ಮೂಲದ ಪದಗಳೆಂದು ನಾವು ಗಮನಿಸಬಹುದು. ನೆಕ್ಸ್ಟ್ ಪ್ರಶ್ನೆ, ಯೇಸು ಕ್ರಿಸ್ತರ ಜೀವನವನ್ನು ಕುರಿತು ಬರೆಯಿರಿ ಅಂತ ಪ್ರಶ್ನೆ ಇದೆ. ಯೇಸು ಕ್ರಿಸ್ತರು ಬೆತ್ಲೆಹೆಮ್ನಲ್ಲಿ ಮೇರಿ ಮತ್ತು ಜೋಸೆಫರ ಮಗನಾಗಿ ಜನಿಸಿದರು. ಅವರು ಜಾನರಿಂದ ದೀಕ್ಷಾ ಸ್ನಾನವನ್ನು ಪಡೆದರು. ಯೇಸು ಇಸ್ರೇಲ್ ದೇಶದಲ್ಲೆಲ್ಲ ಮತ ಪ್ರಚಾರ ಜನಪ್ರಿಯವಾಯಿತು. ಆಗ ಯಹೂದಿಯರು ಇವರನ್ನು ವಿರೋಧಿಸಲು ಪ್ರಾರಂಭಿಸಿದರು. ಇವರು ಬಡವರಿಗೆ, ರೋಗಿಗಳಿಗೆ ಸಹಾಯ ಮಾಡುತ್ತಿದ್ದರು. ಯೇಸು ಸಾಮಾನ್ಯ ಶಕ್ತಿಯ ಮೂಲಕ ಬಡವರ ಸಂಕಷ್ಟಗಳನ್ನು ಪರಿಹರಿಸಲು ಮುಂದುವರೆಯುತ್ತಿದ್ದರು ಅಥವಾ ಮುಂದೆ ಬರುತ್ತಿದ್ದರು. ಯೇಸು ಕ್ರಿಸ್ತರು ಸಾಮಾನ್ಯ ಜನರಿಗೆ ಅನೇಕ ಉಪದೇಶನಗಳನ್ನು ನೀಡಿದರು. ಯೇಸು ಕ್ರಿಸ್ತರು ಜೆರುಸಲೇಮಿಗೆ ಭೇಟಿ ನೀಡಿದಾಗ ಯಹೂದಿಗಳು ಅವರನ್ನು ಬಂಧಿಸಿದರು. ಇವರನ್ನ ಗೋಲ್ಗೊಥಾ ಎಂಬ ಬೆಟ್ಟದ ಮೇಲೆ ಶಿಲುಬೆಗೇರಿಸಿದರು. ಈ ದಿನವನ್ನೇ ಗುಡ್ ಫ್ರೈಡೆ ಎಂದು ಆಚರಿಸಲಾಗುತ್ತದೆ. ಯೇಸು ಕ್ರಿಸ್ತರ ಬೋಧನೆಗಳನ್ನು ಪಟ್ಟಿ ಮಾಡಿ ಅಂತ ಪ್ರಶ್ನೆ ಇದೆ. ದೇವರು ಒಬ್ಬನೇ, ದಯಾಮಯನಾದ ದೇವರು ಸರ್ವ ಜೀವರಾಶಿಗಳ ತಂದೆ. ಪ್ರತಿಯೊಬ್ಬರಲ್ಲಿ ಸಹೋದರತ್ವ ಭಾವನೆ ಇರಬೇಕು. ನಾವು ಕಷ್ಟದಲ್ಲಿರುವವರನ್ನು ಪ್ರೀತಿಸಿದರೆ ದೇವರನ್ನು ಪ್ರೀತಿಸಿದಂತೆ. ಪರರಿಂದ ಯಾವುದನ್ನು ಬಯಸದೆ ನಾವು ಅವರ ಸೇವೆಯನ್ನು ಮಾಡಬೇಕು. ಮಾನವನ ಸೇವೆಯು ದೇವರ ಸೇವೆಗೆ ಸಮಾನವಾದುದು. ಮಾನವನು ತನ್ನ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟರೆ ಅದಕ್ಕೆ ದೇವರಿಂದ ಕ್ಷಮಾಪಣೆ ಇದೆ. ನಿನ್ನ ಶತ್ರುವನ್ನ ನೀನು ಪ್ರೀತಿಸು, ನಿನಗೆ ಕೆಟ್ಟದ್ದನ್ನು ಬಯಸುವವರಿಗೆ ನೀನು ಒಳ್ಳೆಯದನ್ನೇ ಬಯಸು. ಇವು ಯೇಸು ಕ್ರಿಸ್ತರ ಬೋಧನೆಗಳಾಗಿವೆ. ಕ್ರೈಸ್ತ ಧರ್ಮವು ಹೇಗೆ ಪ್ರಸಾರವಾಯಿತು ಅಂತ ಪ್ರಶ್ನೆ ಇದೆ. ಯೇಸು ಕ್ರಿಸ್ತರು 12 ಜನ ಶಿಷ್ಯರನ್ನು ಹೊಂದಿದ್ದರು. ಅವರನ್ನು ಅಪೋಸಲ್ಸ್ ಎಂದು ಕರೆಯುತ್ತಾರೆ. ಪೀಟರ್ ಅವರ ಮೊದಲ ಅನುಯಾಯಿಯಾಗಿದ್ದ. ಯೇಸು ಇವರಿಗೆ ಕಷ್ಟದಲ್ಲಿರುವವರನ್ನು ರಕ್ಷಿಸಬೇಕೆಂದು ಜವಾಬ್ದಾರಿಯನ್ನು ನೀಡಲಾಗಿತ್ತು. ಚಕ್ರವರ್ತಿ, ಇದು ಕಾನ್ಸ್ಟಂಟೈನ, ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ಇದನ್ನು ಕರೆಕ್ಟಾಗಿ ಬರ್ಕೊಳ್ರಿ. ಈ ಚಕ್ರವರ್ತಿ ಆಳ್ವಿಕೆ ಅವಧಿಯಲ್ಲಿ ಕ್ರೈಸ್ತ ಧರ್ಮವು ರೋಮನ್ಸ್ ರಾಜ್ಯ ಧರ್ಮವಾಯಿತು. ಇಂದು ಚರ್ಚ್ಗಳು ಪ್ರಪಂಚದ ತುಂಬೆಲ್ಲ ಹರಡಿದೆ. ಕ್ರೈಸ್ತ ಧರ್ಮವು ಹೆಚ್ಚು ಜನರ ಸದಸ್ಯತ್ವವನ್ನು ಹೊಂದಿದೆ. ಕ್ರೈಸ್ತರ ಪವಿತ್ರ ಗ್ರಂಥ ಬೈಬಲ್ ಆಗಿದೆ. ನೆಕ್ಸ್ಟ್, ಮೊಹಮ್ಮದ್ ಪೈಗಂಬರರ ಜೀವನವನ್ನು ತಿಳಿಸಿರಿ ಅಂತ ಪ್ರಶ್ನೆ ಇದೆ. ಮೊಹಮ್ಮದ್ ಪೈಗಂಬರರು ಸಾಲಿವಾನ್ ಶಕ 570ರಲ್ಲಿ ಮೆಕ್ಕಾದಲ್ಲಿ ಜನಿಸಿದರು. ತಂದೆ ಅಬ್ದುಲ್ಲಾ, ತಾಯಿ ಅಮಿನಾ ಅವರ ಮಗನಾಗಿ ಜನಿಸಿದರು. ಅವರ ಬಾಲ್ಯದಲ್ಲಿ ತಂದೆ ತಾಯಿಗಳನ್ನು ಕಳೆದುಕೊಂಡರು. ಅವರ ಚಿಕ್ಕಪ್ಪನ ಆಶ್ರಯದಲ್ಲಿ ಬೆಳೆದರು.
ಅವರು ಪ್ರಾರಂಭದಲ್ಲಿ ಕುರಿ ಕಾಯುತ್ತಿದ್ದರು. ನಂತರ ಒಬ್ಬ ಶ್ರೀಮಂತ ವಿಧವೆ ಖದೀಜಾರನ್ನ ಮದುವೆಯಾದರು. ಅವರು ತಮ್ಮನ್ನು ತಾವು ದೇವರೆಂದು ಎಂದೂ ಹೇಳಿಕೊಳ್ಳಲಿಲ್ಲ. ತಾವು ಕೇವಲ ಅಲ್ಲಾನ ಪ್ರವಾದಿ ಎಂದು ಪರಿಗಣಿಸಿದರು. ತಾವು ಆಲಿಸಿದ ದೈವಿ ಸತ್ಯವನ್ನು ಅಭಿವ್ಯಕ್ತಿಸಿದರು. ಅವರು ಶಿಷ್ಯರ ಈ ನುಡಿಗಳನ್ನು ಅವರ ಪವಿತ್ರ ಗ್ರಂಥ ಆದಂಥ ಇಸ್ಲಾಂ ಅಥವಾ ಕುರಾನ್ನಲ್ಲಿ ಕೂಡ ಸಂಗ್ರಹಿಸ್ತಾ ಬರ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಹಿಜಿರಾ ಎಂದರೇನು ಅಂತ ಪ್ರಶ್ನೆ ಇದೆ. ಕ್ರಿಸ್ತಶಕ 622ರಲ್ಲಿ ಮೆಕ್ಕಾದಿಂದ ಮದಿನಾದ ಕಡೆಗೆ ಈ ಮೊಹಮ್ಮದ್ ಪೈಗಂಬರರು ಪ್ರಯಾಣಿಸಿದ ಪ್ರಯಾಣವನ್ನ ಹಿಜಿರಾ ಶಕೆ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಇಸ್ಲಾಂನ ನಿಯಮಗಳಾವುವು ಅಂತ ಕ್ವಶನ್ಸ್ ಇದೆ. 5 ಪ್ರಮುಖ ನಿಯಮಗಳು. 1 ಕಲಿಮಾ, ಅಲ್ಲಾನಲ್ಲಿ ಮಾತ್ರ ನಂಬಿಕೆ, ಮೊಹಮ್ಮದರು ಅವರ ಪ್ರವಾದಿಗಳು. ಎರಡನೇದು ನಮಾಜ್, ಪ್ರತಿದಿನ 5 ಬಾರಿ ಅಲ್ಲಾನಿಗೆ ಪ್ರಾರ್ಥನೆ ಸಲ್ಲಿಸಬೇಕು. ರೋಜಾ, ರಂಜಾನ್ ತಿಂಗಳಿನಲ್ಲಿ ಹಗಲು ಉಪವಾಸ ಮಾಡುವುದು. ಜಕಾತ್, ಆದಾಯದಲ್ಲಿ ನಿಗದಿಪಡಿಸಿದ ಭಾಗವನ್ನು ಬಡವರಿಗೆ ದಾನ ನೀಡಬೇಕು. ಹಜ್, ಜೀವನದಲ್ಲಿ ಒಂದು ಬಾರಿಯಾದರೂ ಮೆಕ್ಕಾ ಯಾತ್ರೆ ಕೈಗೊಳ್ಳಬೇಕು. ಇಷ್ಟು ಅಭ್ಯಾಸ ಪ್ರಶ್ನೆಗಳು ನಿಮಗೆ 9ನೇ ತರಗತಿಯ 1ನೇ ಅಧ್ಯಾಯದಲ್ಲಿದ್ದಾವೆ. ಇನ್ನು ಮುಂದಿನ ಎಲ್ಲ ಅಧ್ಯಾಯಗಳನ್ನು ನಾ ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ನ ಮಾಡ್ತಿರ್ತೇನೆ. ಎಲ್ಲ ಪಾಠದ ಅಭ್ಯಾಸ ಪ್ರಶ್ನೆಗಳು ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪ್ಲೇಲಿಸ್ಟ್ ಒಳಗಡೆ ಎಲ್ಲ ವಿಡಿಯೋಗಳು ನಿಮ್ಗೆ ಏನಾಗ್ತಾವಪ್ಪ ಅಂದ್ರೆ ಸೀರಿಯಲ್ ಆಗಿ ಸಿಗ್ತವೆ. ಧನ್ಯವಾದಗಳು.